ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಹೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ದಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಹೂತ.
ಟೈಮ್ ಭಾಳ ಆತು, ಗಿರಿ ಯಾಕೋ ಏನೋ ಊಟ ತರಲಿಲ್ಲ. ಆಯ್ತ, ಇನ್ನೊಟ್ಟು ಕೆಲಸ ಮಾಡ್ನು, ಬಂದ್ರೆ ಬರ್ತಾನ, ನೋಡಕ್ ಬರ್ತೈತಿ. ಇಲ್ಲಿ ಯಾರೋ ಬಂದಾರಲ್ಲ, ಯಾರು ಇವ್ರು? ಓ, ಇಲ್ಲಿ ರಮೇಶನ, ಆರಾಮದೇನಪ್ಪ?
ಓ ವೆಂಕಣ್ಣನ, ಆರಾಮನ?
ಹಾ, ಆರಾಮಪ್ಪ.
ಹೊಲ ನಿನ್ನ ನೆಪ ಇದ?
ಹಾ, ನಂದ ನೋಡಿದೆಲ್ಲ ಹೊಲ.
ಎಷ್ಟು ಎಕರೆ ಐತಪ್ಪ?
2 ಗುಂಟೆ ಐತೆ ಮರ. ಯಾ ರಮೇಶ, ಅಂದಂಗ ಸಾಹೇಬ್ರ ಯಾರು ಇವ್ರು?
ಇವ್ರ ನಮ್ಮ ಕ್ಲಾಸ್ ಒನ್ ಕಾಂಟ್ರಾಕ್ಟರ್, ಇವ್ರ ಕೈಯಾಗ ನಾ ಕೆಲಸ ಮಾಡುದ.
ಹೌದೇನಪ್ಪ? ಹಂಗಾರ ಪೇಮೆಂಟ್ ಭಾರಿ ಚಲೋ ಇರ್ಬೇಕಪ್ಪ ನಿನಗೆ.
ಏ, ಅದೆಲ್ಲ ಈಗ ಯಾಕೆ ಬಿಡಪ್ಪ. ಸರ್, ಇದು ಇಷ್ಟರ ತಕ ಹೋಗತ್ ನೋಡ್ರಿಪ್ಪ.
ಸರಿ. ಏನಪ್ಪ ರಮೇಶ, ಸರ್ವೆ ಆಗತೈತಿ, ಏನು ಹೊಸ ರೋಡ್ ಆಗೋದೈತೆನಾ?
ಇದ ವೆಂಕಣ್ಣ, ರೋಡ ಹೊಸದು ಆಕತಿ, ದೊಡ್ಡದು ಆಕತಿ. ಆ ಕಡೆ 20 ಮೀಟ್ರ, ಈ ಕಡೆ 20 ಮೀಟ್ರ್ ನೋಡ.
ಆ ಕಡೆ 20 ಮೀಟ್ರ, ಈ ಕಡೆ 20 ಮೀಟ್ರ್ ಬಂದ್ರ ನಮ್ಮ ಹೊಲ್ದಾಗ ಬರ್ತೈತಿ.
ಎಸ್, ಇದು ನ್ಯಾಷನಲ್ ಹೈವೇ ಸ್ಕೀಮ್ದಾಗ ಆಗಿರುವಂಥ ರೋಡ್. ಇದು ತುಂಬ ದೊಡ್ಡ ಬಜೆಟದ ರೋಡ್ ಐತಿ. ಈ ರೋಡ್ ಆದ್ರೆ ನಿಮ್ಮ ಊರ ತುಂಬ ದೊಡ್ಡ ಬೆಳಿತೈತಿ.
ಊರೆಲ್ಲ ಬೆಳಿತೈತಿ ಸರ, ನಮ್ಮ ಹೊಲಗಳು?
ಆ್ಯಕ್ಚುಲಿ ಈ ಹೊಲದ ಅಕ್ಕಪಕ್ಕದಿರೋ ಎಲ್ಲ ಹೊಲಗಳನ್ನ ನೀವು ಬಿಟ್ಟು ಕೊಡ್ಬೇಕಾಕತಿ. ಬಹುಶಃ ಇನ್ನೊಂದು ವಾರದಾಗ ನಿಮಗೆಲ್ಲ ನೋಟಿಸ್ ಬಂದರೂ ಬರ್ಬೋದು.
ಸರ, ಬೆಂಕಿ ಹಾಕ್ರಿ ನಿಮ್ಮ ನೋಟಿಸ್ಕ. ಯಾವ ನೋಟಿಸ್ ತಗೊಂಡ್ ಏನ್ ಮಾಡೋದೈತ್ರಿ? ನಾವು ಹೊಲ ಕೊಡಾಕಿಲ್ಲ, ನಿಮ್ ರೋಡ್ ಬೇರೆ ಕಡೆ ಮಾಡ್ಕೋರಿ.
ಹಂಗಲ್ಲ ವೆಂಕಣ್ಣ.
ಸರಿ ಓ ರಮೇಶ, ನೀ ಚಲೋ ನನ್ನ ಬಾಯಿಗೆ ಚಲೋ ತರ್ಸ್, ಬೇಗ ತರ್ಸ್ಬೇಡ. ನಮ್ಮ ಅಜ್ಜ ಮುತ್ತಾತಿಂದ ಹೊಲ ಐತಿದು, ನಾವು ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ನೋಡು ಅಂಕನ, ನಿಮ್ಮ ಹೊಲ ಏನು ನಾವೇನ ಹಂಗೆ ತಗೊಳಂಗಿಲ್ಲ. ಆ ಹೊಲದ ರೇಟ್ ಏನೈತಿ ಅದಕ್ಕಿಂತ ದುಪ್ಪಟ್ಟು ನಿಮ್ಗೆ ದುಡ್ಡು ಕೊಡ್ತೀವಿ ನಾವು.
ದುಪ್ಪಟ್ಟು ರೊಕ್ಕ ಕೊಡ್ಬೋದ್ರಿ, ನಮ್ಮ ಹೊಲದಾಗ ಬೆಳೆಯುವಂತ ಬೆಳೆ ಅನ್ನ ಕೊಡ್ತೀರ ನೀವು ಸರ? ನಾವ್ ಇಲ್ಲಿ ದುಡುದು ಬೆಳೆದು ಬೆಳಿ ತೆಗದಾಗ ನಿಮ್ಗೆ ಅನ್ನ ಸಿಗ್ತತ್ರಿ ಸರ, ಅಲ್ಲಿವರೆಗೂ ಸಿಗಂಗಿಲ್ಲ ನಿಮ್ಗೆ ಅನ್ನ.
ವೆಂಕಣ್ಣ, ಸ್ವಲ್ಪ ಸಾಹೇಬ್ರು ಹೇಳುದು ಕೇಳ ಸ್ವಲ್ಪ ಒಂದೀಟ.
ರಮೇಶ, ಹೊಲ ಕೊಡಂಗಿಲ್ಲಪ್ಪ. ಇರುದ 2 ಗುಂಟೆ, ಸಾಯಿ ತಕ ನಾ ಏನ್ ತಿನ್ಲಿ? ನಾ ಹೆಂಡ್ರ ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ಲಿ ನಾನು?
ಇಲ್ಲೋ ಎಂಕನ, ದುಡ್ಡು ಕೊಡ್ತೀವಲ್ಲ ನಿನಗೆ, ಲಕ್ಷ ಲಕ್ಷ ಬರ್ತೈತಿ.
ಸರ, ಲಕ್ಷ ಲಕ್ಷ ರೊಕ್ಕ ಕೊಡ್ತೀರಿ, ತಗೊಂಡಾರು ಅದಾರ. ಅವನ್ ತಗೊಂಡ್ ಬಂದ ಗಾಡಿ ತಗೊಂಡ ಹೊಳ್ಳಿ ಸೇರೆ ಕುಡ್ದ ಹಾಳಾದಾರು ಭಾಳ ಮಂದಿ ಅದಾರ ಸರ್. ಗಾಡಿ ಮೇಲೆ ಮತ್ತೆ ಲೋನ್ ತೋರಿಸ್ತಾರ ಸರ್. ಗಾಡಿನೂ ಮಾರುದು, ಹೊಳ್ಳಿ ಇದ್ದು ರೊಕ್ಕನೂ ಕೊಡುದು ಸರ. ಮತ್ತು ಈಗ ನೀವೆಲ್ಲ ಲಕ್ಷ ಲಕ್ಷ ರೊಕ್ಕ ನಮಗೆ ಕೊಡ್ತೀರಿ ಸರ. ಹಾಂ, ಈಗಿನ ಪೂರ್ತಿ ಕೊಡ್ತೀರಿ ಸರ. ಹಾಂ, ನಾಳೆ ನಾವು ಯಾಕಾರ ಹೊಲ ಕೊಟ್ಟಿನಪ್ಪ ಅನ್ನೋಂಗಾಗತ್ತೆ. ಎದಿ ಎದಿ ಬಡ್ಕೊಂಡಾರು ಭಾಳ ಮಂದಿ ಅದಾರ ಕೊಟ್ಟ ಮೇಲೆ.
ಸರಿ, ಹಾಗಾದ್ರೆ ಇವಾಗ ಏನಪ್ಪ, ನಿಮ್ಮ ಊರಿನವ್ರು ಯಾರು ಹೊಲ ಕೊಡಂಗಿಲ್ಲನ?
ಉಳ್ಕಿದಾರ ಕೊಡ್ತಾರ ಇಲ್ಲ ಗುರ್ತಿಲ್ಲ ಸರ, ನಾ ಅಂತೂ ಕೊಡಂಗಿಲ್ಲ ನೋಡಿ ಸರ.
ಏ ವೆಂಕಣ್ಣ, ಉದಿದಾರು ಹ್ಞೂ ಅಂದಾರ, ನಿಂದೊಬ್ಬಂದ ನೋಡಪ್ಪ ತಕರಾರ.
ಸರ, ಜೀವ ಹೋದ್ರ ನಾವು ಹೊಲ ಕೊಡಂಗಿಲ್ಲ ರೀ.
ಸರಿ, ಹಾಗಾದ್ರೆ ಈ ಹೊಲಗಳನ್ನು ತಗೋದು ನನ್ನ ಕೆಲಸ ಅಲ್ಲ, ಅದನ್ನು ಸರ್ಕಾರ ಮಾಡುತ್ತೆ. ನಿಮಗೆ ನೋಟಿಸ್ ಬರ್ತೈತಿ, ಏನಾದರೂ ದಾವೆ ಇದ್ರೆ ಹೂಡ್ಬೋದು. ಮೊದಲ 2 ಗುಂಟೆ ಐತಂತೀರಿ, ಕೋರ್ಟು ಕಚೇರಿ ಅಂತೇಳಿ ಅದಕ್ಕೆ ರೊಕ್ಕ ವೇಸ್ಟ್ ಮಾಡ್ಕೋತೀರಿ, ಟೈಮು ವೇಸ್ಟ್. ಇನ್ಮ್ಯಾಗ ನಿಮ್ಮ ಇಷ್ಟ. ಬಾ ರಮೇಶ್.
ಸರ, ಸರ, ಹೆದರ್ಸ್ತೀರಣ್ಣ? ಆಗ ಏನು ಸರ, ಜೀವ ಹೋದ್ರು ಹೊಲ ಕೊಡಾಕಿಲ್ಲ.
ಅಣ್ಣ, ಇವ್ರು ಯಾರು? ಇಲ್ಯಾಕೆ ಬಂದಿದ್ರು?
ನಮ್ಮ ಹೊಲ ಬೇಕಂತವ್ರಿ.
ಅದಕ್ಕೆ ನೀ ಏನಂದೆ?
ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ.
ನನ್ನ ಜೀವ ಹೋದ್ರು ನಾ ಹೊಲ ಕೊಡಂಗಿಲ್ಲ ಅಂತ ಹೇಳಿ.
ರೈತ ಎಂದು ಸ್ವಾರ್ಥಿ ಅಲ್ಲ, ತನಗೇ ಮಾತ್ರ
ಬಾರೋ ರಮೇಶ, ಊಟ ಮಣ್ಣು.
ಏ ಮಾಡ ಮಾಡ ತಗೋಪ್ಪ.
ಬಂದಿದ್ದ ವಿಷಯ ಎದಕ್ಕ?
ಮೊನ್ನೆ ಬಂದಿದ್ದಿಲ್ಲಪ್ಪ, ನಿಮ್ದು ಸರ್ವೆ ಮಾಡಕ್ಕಾದ್ರ ನೋಟಿಸ್ ಕಳ್ಸಿರ, ಅದನ್ನ ಕೊಡಾಕ್ ಬಂದಿದ್ ನೋಡಪ್ಪ. ಯಾಕೋ ವೆಂಕಣ್ಣ, ಇದನ್ನೇ ಕರ್ದಾಕಿದಿ?
ಇಂಥ ನೋಟಿಸ್ಗೆಲ್ಲ ನಾ ಹೆದ್ರಂಗಿಲ್ಲ.
ಏ ವೆಂಕಣ್ಣ, ನೀ ಇದು ಒಂದು ನೋಟಿಸ್ ಹರಿದಾಕಿರ್ಬೋದು, ಇಂಥ 10 ನೋಟಿಸ್ ಬರ್ತಾವ.
ಅಯ್ಯ, ನಾವ್ ಇಂಥವಕ್ಕೆಲ್ಲ ಅನ್ಸಂಗ್ಲು. ನೀವು ರೈತರ ರಕ್ತ ಕ್ರಿಮಿಕೀಟ ಆಗತ್ತೆ ಹೀರೋರು ನೀವು. ಹೊಕ್ಕೆ ಇಲ್ಲ.
ಅಯ್ಯಪ್ಪ, ಸತ್ತು ಸತ್ತು.
ಉತ್ತು ಬಿತ್ತು ರೈತ ನೀನು.
ಇಂತಹ ಅದೆಷ್ಟೋ ನೋವುಗಳು ರೈತನ ಎದೆಯಲ್ಲಿವೆ. ಅಭಿವೃದ್ಧಿಯಾಗಬೇಕು ನಿಜ, ಹಾಗಂತ ಅಭಿವೃದ್ಧಿಯ ಹೆಸರಲ್ಲಿ ಭೂತಾಯಿಯ ಗರ್ಭಕ್ಕೆ ಬೆಂಕಿ ಸುರಿದು ಇಂತಹ ರೈತರು ಸುಟ್ಟು ಹೋದರೆ ಆ ಭೂತಾಯಿ ಸುಮ್ಮನಿರುವಳೆ? ಆಕೆ ಕೋಪಗೊಂಡು ಭೋರ್ಗರೆದರೆ ನಮ್ಮ ನಿಮ್ಮ ಉಳಿವು ಸಾಧ್ಯವೇ?